Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಸದ್ಯ ಉದಯ ಟಿವಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿಗಳ ಪೈಕಿ ಗಂಗೆ ಗೌರಿ ಧಾರಾವಾಹಿಯು ಕೂಡ ಒಂದು. ಗಂಗೆ ಗೌರಿ ಧಾರಾವಾಹಿಯಲ್ಲಿ ಅಖಿಲ ಆಗಿ ಕಾಣಿಸಿಕೊಳ್ಳುತ್ತಿರುವ ಈಕೆಯ ಹೆಸರು ಅಪೂರ್ವ ಭಾರದ್ವಾಜ್. ಅಂದ ಹಾಗೆ ಅಖಿಲ ಪಾತ್ರ ಸಂಪೂರ್ಣ ನೆಗೆಟಿವ್ ಛಾಯೆಯನ್ನು ಒಳಗೊಂಡಿರುವ ಪಾತ್ರ. ಸಂಕ್ಷಿಪ್ತವಾಗಿ ಹೇಳಬೇಕು ಎಂದರೆ ಅದು ಖಳನಾಯಕಿಯ ಪಾತ್ರ ಎಂದರೆ ತಪ್ಪಾಗಲಾರದು. ಅಖಿಲ ಪಾತ್ರ ಕೊಂಚ ವಿಭಿನ್ನವಾದುದು. ಮುಖ್ಯವಾಗಿ ಅದು ನೆಗೆಟಿವ್ ಪಾತ್ರ. ಮೊದಲಿನಿಂದಲೂ ತನಗೆ ಇಂತಹ ಒಂದು ಪಾತ್ರಕ್ಕೆ ಜೀವ ತುಂಬಬೇಕು ಎಂಬ ಆಸೆ ಇತ್ತು. ಏಕೆಂದರೆ ನೆಗೆಟಿವ್ ರೋಲ್ನಲ್ಲಿ ನಟನೆಗೆ ಅವಕಾಶ ಜಾಸ್ತಿ. ಪ್ರತಿಯೊಂದು ಸಂಚಿಕೆಯೂ ಸಾಕಷ್ಟು ಸವಾಲುಗಳನ್ನು ಒಳಗೊಂಡಿರುತ್ತದೆ ಎಂದು ನಟಿ ಅಪೂರ್ವ ಭಾರದ್ವಾಜ್ ಹೇಳಿದ್ರು. ಅಭಿನಯಿಸಲು ಯಾವುದೇ ಪಾತ್ರವಾದರೂ ಸರಿ ಸವಾಲಿನಂತಾಗಬೇಕು. ಜೊತೆಗೆ ಪ್ರತಿ ಪಾತ್ರದಲ್ಲಿಯೂ ನಾವು ಹೊಸತನ್ನು ಏನಾದರೂ ಕಲಿಯಬೇಕು. ಖಳನಾಯಕಿಯ ಪಾತ್ರ ನನಗೆ ಹೊಸತೇನಲ್ಲ. ಈ ಹಿಂದೆ ಧಾರಾವಾಹಿಯೊಂದರಲ್ಲಿ ಖಳನಾಯಕಿಯಾಗಿ ನಾನು ಕಾಣಿಸಿಕೊಂಡಿದ್ದೆ. ಇದೀಗ ಮತ್ತೆ ಖಳನಾಯಕಿಯಾಗಿ ನಟಿಸುತ್ತಿದ್ದೇನೆ. ನನ್ನದಲ್ಲದ ಪಾತ್ರಕ್ಕೆ ಜೀವ ತುಂಬಲು ಖುಷಿ ಇದೆ ಎಂದು ಹೇಳ್ತಾರೆ ಅಪೂರ್ವ. ಸತ್ಯಂ ಶಿವಂ ಸುಂದರ ಧಾರಾವಾಹಿಯಲ್ಲಿ ನಾಯಕಿ ಇಷ್ಟ ಆಗಿ ನಟಿಸಿದ ಅಪೂರ್ವ ತದನಂತರ ಕಿರುತೆರೆಯಲ್ಲಿ ಕಾಣಿಸಿಕೊಂಡಿದ್ದು ಕಡಿಮೆಯೇ. ಬ್ಯಾಡ್ ನೋಡಿದವರು ಏನಂತಾರೆ ಸಿನಿಮಾಗಳಲ್ಲಿ ಅಭಿನಯಿಸಿದ ಅಪೂರ್ವ ಇದೀಗ ಅಖಿಲ ಪಾತ್ರದ ಮೂಲಕ ಕಿರುತೆರೆಗೆ ಬ್ಯಾಕ್ ಮಾಡಿದ್ದಾರೆ. ಅನುರೂಪ ಧಾರಾವಾಹಿಯ ಸುನೈನಾ ಆಗಿ ಕಿರುತೆರೆ ನಂಟು ಬೆಳೆಸಿಕೊಂಡಿರುವ ಈಕೆ ರೇಡಿಯೋ ಆರ್ಜೆಯಾಗಿ ಮೋಡಿ ಮಾಡಿದ ಬೆಡಗಿ. ಸಂವಹನ ಮಾಧ್ಯಮದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿರುವ ಅಪೂರ್ವ ಯಾವತ್ತೂ ನಟಿಯಾಗಬೇಕು ಎಂದು ಬಯಸಿದವರಲ್ಲ. ಟೆಕ್ನಿಷಿಯನ್ ಆಗಿ ಕಿರುತೆರೆಗೆ ಕಾಲಿಟ್ಟ ಈಕೆ ಮೊದಲ ಬಾರಿ ನಟಿಸಿದ್ದು ಅನುರೂಪ ಧಾರಾವಾಹಿಯಲ್ಲಿ. ನಂತರ ಚಕ್ರವ್ಯೂಹ, ಗಿರಿಜಾ ಕಲ್ಯಾಣ ಧಾರಾವಾಹಿಗಳಲ್ಲಿ ನಟಿಸಿದ ಈಕೆ ವಾರಸ್ದಾರ ಧಾರಾವಾಹಿಯಲ್ಲಿ ಖಳನಾಯಕಿಯಾಗಿ ನಟಿಸಿದರು. ಸತ್ಯಂ ಶಿವಂ ಸುಂದರಂ ಧಾರಾವಾಹಿಯಲ್ಲಿ ಇಷ್ಟ ಆಗಿ ಕಾಣಿಸಿಕೊಂಡ ಅಪೂರ್ವ ಭಾರದ್ವಾಜ್ ಹಿರಿತೆರೆಯಲ್ಲಿಯೂ ಮೂಡಿದ್ದ ಬೆಡಗಿ. ಮಿರ್ಚಿ ಮಂಡಕ್ಕಿ, ಖಡಕ್ ಚಾಯ್, ಡಬಲ್ ಧಮಾಕ, ಅಭಿಯಂಜನ, ಉಪ್ಪಿನ ಕಾಗದ, ನೋಡಿ ಸ್ವಾಮಿ ಇರೋದು ಹೀಗೆ, ಕ್ರೆಡಿಕಲ್ ಕೀರ್ತನೆಗಳು ಹಾಗೂ ನಾನು ಅವನು ಮತ್ತೆ ಸರೋಜ ಬ್ಯಾಡ್ ಸಿನಿಮಾಗಳಲ್ಲಿ ಈಕೆ ಬಣ್ಣ ಹಚ್ಚಿದ್ದಾರೆ.